ಹೀರೋಯಿನ್ ತಪಸ್ವಿ ಪೊನ್ನಚ್ಚರು, ಜೈ ಜಗದೀಶ್ ಸರ್, ಎಲ್ಲರಿಗೂ ಹಾಗೆ ನನ್ನೆಲ್ಲ ಸ್ನೇಹಿತರಿಗೂ ಮತ್ತೆ ಎಲ್ಲರಿಗೂ ಧನ್ಯವಾದಗಳು. ಸೊ ಎಲ್ಲ ನೋಡಿದ್ರಿ, ಸಾಂಗು ಟ್ರೈಲರ್ ಎಲ್ಲ ತುಂಬ ಒಳ್ಳೆ ಮೆಚ್ಚುಗೆ ಸಿಕ್ಕಿದೆ. ಇದೇ ಫೆಬ್ರವರಿ ಫೋರ್ಟೀನ್ ಆದರೆ ನೆಕ್ಸ್ಟ್ ಶುಕ್ರವಾರ ರಿಲೀಸ್ ಆಗ್ತಿದೆ. ಆ, ನಿಮ್ಮೆಲ್ಲರ ಬೆಂಬಲ ಬೇಕು ಮತ್ತೆ ನಿಮ್ಮೆಲ್ಲರ ಪ್ರೀತಿ ಬೇಕು ಅಂತ ಈ ಮುಖಾಂತರ ಕೇಳ್ಕೊತೀನಿ. ಕಿರಣ್ ಬರಬೇಕು ಅಂತ ಹೇಳಿ.
Speechless because ಅವ್ರು ಮುಂಚೆನೆ ಬರಬೇಕಿತ್ತು. He had said, ಏ ಬರ್ತೀನಿ ಹೋಗೋ. ನಾನು ಗುರು ಕರೆದಾಗ, when I went and invited him pre release event, ಯಾಕಂದ್ರೆ ನಮ್ಮ ಸಾಹೇಬ್ರನ್ನೇ ಸಿನಿಮಾದ ಮುಹೂರ್ತ ಮಾಡಿದ್ದು. ಸೊ ಕರೆದಾಗ ಬರ್ತೀನಿ ಹೋಗೋ ಅಂತ ಹೇಳಿದ್ರು. He had kept his time today at six thirty, but it is so happened we had a global investors meet, and he is also a high rank uh, uh, you know, uh, minister, and obviously his presence is very much required uh, uh, in the global investors meet. So in spite of his busy schedule and being very tired, so he gave us the time, and uh, really, really thankful to you once again. Thank you very much, sir. And again, and brother Arjun Janya, Papa, he came around like uh, ಆರು ಗಂಟೆಗೆ ಬಂದ್ರು sir. Then he was asking, ಬರ್ತಾರ ಸಾಹೇಬ್ರು, ಬರ್ತಾರ ಸಾಹೇಬ್ರು, ಬರ್ತಾರ ಸಾಹೇಬ್ರು, ಬರ್ತಾರ. He kept on waiting and waiting and he waited. Thank you so much. And ನಮ್ಮ ರಮೇಶ್ ರೆಡ್ಡಿ ಅಣ್ಣ, thank you very much, sir. Thank you. And everybody, and Doctor Vivek, thank you. Ravi, thank you, sir. ಅವ್ರು ಸರ್ ಬಂದ್ಬಿಟ್ಟು ಸರ್ ಇನ್ವೈಟ್ ಇಲ್ದೇ ಬಂದೆ ನೋಡಪ್ಪ ಅಂತಂದ್ರು ಸರ್, ನಿಮಗೆ ಇನ್ವೈಟ್ ಮಾಡಿಲ್ಲ ಅಂತ. But still thank you so much. And ನಮ್ಮ ಇನ್ಲಾಸ್ ಬಂದಿದ್ದಾರೆ, thank you. And everybody, that's all I would like to say. And we have entered the labour, so delivery is on December February fourteenth. So ದಯವಿಟ್ಟು we hoping for a best result. So ಎಲ್ಲರೂ ಬಂದು ಸಿನಿಮಾ ನೋಡಿ, encourage us. So we have done really, we have produced the movie very passionately. I hope you all ನೀವೆಲ್ಲ ಇಷ್ಟಪಡ್ತೀರಾ ಅಂತ ತುಂಬ ಅಂದ್ಕೊಂಡಿದ್ದೀನಿ. ಸೊ ತುಂಬ ಮಾತಾಡಿದ್ದೀನಿ ನಾನು ಮುಂಚೆನೂ, ನಾನು ಮಾತಾಡ್ಕೊಂಡೇ ಬರ್ತಾ ಇದ್ದೀನಿ ಎಲ್ಲ ಟ್ರೈಲರು, ಟೀಸರು ಎಲ್ಲ ಇವೆಂಟಲ್ಲಿ. ಮಂಜು ಕೊಡ್ತೀನಿ, he will talk. Thank you.
ಮೊದಲನೇದಾಗಿ ತಮ್ಮೆಲ್ಲರ ಕ್ಷಮೆಯನ್ನು ಕೇಳ್ತೇನೆ. ನಾನು ಆರೂವರೆಗೆ ಬರ್ತೇನೆ ಅಂತ ಹೇಳಿ ಸಮಯ ಕೊಟ್ಟಿದ್ದೆ. ಕಿರಣ್ ಹೇಳಿದಾಗೆ ನಮಗೆ ರಾಜ್ಯಕ್ಕೆ, ದೇಶಕ್ಕೆ ಒಂದು ಅತಿ ದೊಡ್ಡ ಕಾರ್ಯಕ್ರಮ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್. ರಾಜ್ಯಕ್ಕೆ ಸುಮಾರು ಹತ್ತು ಲಕ್ಷ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಬರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಲೇಬೇಕು. ಹಾಗಾಗಿ ಸ್ವಲ್ಪ ತಡ ಆಯಿತು, ಇನ್ನೂ ನಡೀತಾ ಇದೆ. ಮುಖ್ಯಮಂತ್ರಿಗಳ ಭಾಷಣ ಮುಗಿದ ತಕ್ಷಣ ಓಡಿದೆ ನಾನು ಅಲ್ಲಿಂದ. ಇನ್ನೂ ನಡೀತಾ ಇದೆ. ಬಹಳ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಎಲ್ಲ ಬಂದಿದ್ದಾರೆ, ಅವರೆಲ್ಲ ಮಾತಾಡ್ತಾ ಇದ್ರು. ನಾನು ಮೆಲ್ಲಿಗೆ ಜಸ್ಟ್ ಸ್ಲಿಪ್ಡ್ ಔಟ್. ಸೊ ಅದರಿಂದ ಕ್ಷಮಿಸಿದ್ದೀರಿ ಅಂತ ಭಾವಿಸ್ಕೊಳ್ತೇನೆ.
ನನಗೆ ಕರ್ಮ ಬ್ರದರ್ಸ್ ನನಗೆ ಯಾವಾಗಲೂ ಜ್ಞಾಪಕ ಇದ್ದಂಗಿದೆ, ಮುಹೂರ್ತಕ್ಕೆ ಬಂದಿದ್ದಿದ್ದು. ಸುಮ್ಮನೆ ಇರೋ ಸ್ವಲ್ಪ. ಆದರೆ ಅಂತೂ ಕೊನೆಗೂ ಒಂದು ಸಾಧನೆಯನ್ನು ಮಾಡಿದ್ದಾರೆ. ನಾನು ವಿಶೇಷವಾಗಿ ಅವರ ಅವರಿಗೆ ನನ್ನ ಮಂಜುಗೆ ಮತ್ತು ಕಿರಣ್ಗೆ, ರಾಜುಗೆ ಮತ್ತು ನಮ್ಮ ಹೀರೋಯಿನ್ ಮೃದುಲತಾಗೆ ಅಭಿನಂದನೆಯನ್ನು ಮೊದಲನೇದಾಗಿ ಸಲ್ಲಿಸ್ತೇನೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಜೈ ಜಗದೀಶ್ ಅವರು ಮತ್ತು ರೆಡ್ಡಿಯವರು, ಅರ್ಜುನ್ ಜನ್ಯ ಅವರು ಮತ್ತು ತಪಸ್ಯ ತಪಸ್ವಿನಿಯವರು ಅವರೆಲ್ಲ ಭಾಗವಹಿಸಿದ್ದಾರೆ. ನಿಜಕ್ಕೂ ಭಾಳ ಚೆನ್ನಾಗೇ ಬಂದಿದೆ. ಯಾಕೆಂದರೆ ಕ್ರಿಟಿಸಿಸಮ್ ಮಾಡ್ಬೋದು, ಆದರೆ ಪಾಸಿಟಿವ್ ಕ್ರಿಟಿಸಿಸಮ್ ಚೆನ್ನಾಗಿ ಬಂದಿದೆ, ಸಾಂಗು ಚೆನ್ನಾಗಿ ಬಂದಿದೆ, ಯಶಸ್ಸು ಆಗುತ್ತೆ ಅಂತ ಹೇಳಿ ನನಗೆ ಅನಿಸುತ್ತೆ. ಹಾಗಾಗಿ ಯಶಸ್ಸಾಗಲಿ ಅಂತ ಹೇಳಿ ನಾನು ಕೂಡ ಹಾರೈಸ್ತೇನೆ. ಸಿನಿಮಾ ಇಂಡಸ್ಟ್ರಿ ಭಾಳ ಕಠಿಣವಾದ ಇಂಡಸ್ಟ್ರಿ. ನಾನು ಅವರಿಬ್ಬರಿಗೂ ಬೈತಾ ಇದ್ದೆ, ಯಾಕ್ರೋ ನೀವು ಇದಕ್ಕೆಲ್ಲ ಹೋಗಿದ್ದೀರಾ, ಸುಮ್ಮನೆ ಇರೋಕ್ಕಾಗಲ್ವ ಅಂತ. ಹುಡುಗರು ಗೊತ್ತಿಲ್ಲ, ಸ್ವಲ್ಪ ಅವ್ರಿಗೂ ಒಂದು ಎಲ್ಲೋ ಒಂದು ಕಡೆ ಆಸಕ್ತಿ ಬಂತು ಅಂತ ಹೇಳಿ ಮಾಡಿದ್ದಾರೆ. ಭಾಳ ಶ್ರಮ ಬಿದ್ದು ಮಾಡಿದ್ದಾರೆ. I must tell you, they taken lot of trouble. ಚೆನ್ನಾಗಿ ಬಂದಿದೆ, ಸಕ್ಸಸ್ ಆಗುತ್ತೆ ಅಂತ ಹೇಳಿ ನಾನು ಆಶಿಸ್ತೇನೆ ಮತ್ತು ಸಕ್ಸಸ್ ಆಗುತ್ತೆ ಕೂಡ. ರಾಜು ಪಿಕ್ಚರಲ್ಲಿ ಹಂಗೆ ಕಾಣೋದೇ ಇಲ್ವಲ್ಲ ರಾಜು ನೀನು? ಆಯ್ತು, ಭಾಳ ಚೆನ್ನಾಗಿ ಮಾಡಿದ್ಯಾ. ಸೊ ಆಲ್ಸೋ the heroine, ಇಬ್ಬರು ಚೆನ್ನಾಗಿ ಮಾಡಿದ್ದೀರಿ. ಭವಿಷ್ಯದಲ್ಲಿ ನಿಮಗೆ ಒಳ್ಳೇದಾಗಲಿ, ಇನ್ನೂ ಹೆಚ್ಚೆಚ್ಚು ಪಿಕ್ಚರ್ಗಳನ್ನು ಮಾಡೋಂತೆ ಆಗಲಿ ಅಂಥೇಳಿ ನಾವೆಲ್ಲ ಬಯಸ್ತೇವೆ. ಸಮಾಜದಲ್ಲಿ ನಾವೆಲ್ಲ ಏನು ಬಯಸ್ತೇವೆ ಸಿನಿಮಾಯಿಂದ ಅಂತ ಹೇಳಿದ್ರೆ, ಮೊನ್ನೆ ತಾನೇ ಎಲ್ಲೋ ಒಂದು ಕಡೆ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದು. ಇಪ್ಪತ್ತೈದು ವರ್ಷದ ಹಿಂದಕ್ಕೆ ಹೋದರೆ ಸಿನಿಮಾಗಳಲ್ಲೆಲ್ಲ ಮಾರಲ್ ಸ್ಟೋರೀಸ್ ಇರ್ತಾ ಇತ್ತು. ಅಂದರೆ ಜನ್ರೇಷನ್ಸಿಗೆ ಎಲ್ಲೋ ಒಂದು ಕಡೆ ಯಂಗ್ಸ್ಟರ್ಸಿಗೆ ಒಂದು ಮೆಸೇಜ್ ಇರ್ತಾ ಇತ್ತು. ಯಾವುದೇ ಪಿಕ್ಚರ್ನಲ್ಲಿ ಒಂದು ಮೆಸೇಜು ಕೊಡ್ತಾ ಇದ್ರು, ಅದು ಇಡೀ ಸಮಾಜಕ್ಕೆ ಅನುಕೂಲ ಆಗುವಂಥದ್ದು, ಮುಂದಿನ ಪೀಳಿಗೆಗೆ ಅನುಕೂಲ ಆಗುವಂಥದ್ದು ಒಂದು ಸಂದೇಶ ಇರ್ತಾ ಇತ್ತು. ಇತ್ತೀಚಿನ ದಿನದಲ್ಲಿ ಅಫ್ಕೋರ್ಸ್ ಕಮರ್ಷಿಯಲ್ ಆಗಿಬಿಟ್ಟಿದ್ದಾವೆ. ಕಮರ್ಷಿಯಲಿನ ಜೊತೆಗೆ ಎಲ್ಲೋ ಒಂದು ಕಡೆ ಎಂಟರ್ಟೈನ್ಮೆಂಟಿನ ಜೊತೆಗೂ ಒಂದು ಸಂದೇಶ ಇರಬೇಕಾಗ್ತದೆ ಅನ್ನುವಂಥದ್ದು. ಈಗ ಈಗೇನಾಗಿದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಯಂಗರ್ ಜನ್ರೇಷನ್ಸ್ಗಳು ಎಷ್ಟೋ ಜನ ಫಿಲ್ಮ್ ನೋಡಿ ಕಲ್ ಅದೇ ಥರ ನಾನು ಆಗಬೇಕು ಅಂದ್ಕೊಂಡ್ಬಿಡ್ತಾರೆ. ಅದು ಕಷ್ಟ. ಪಿಕ್ಚರ್ ಪಿಕ್ಚರೇ ಅದು, ಆದರೆ ರಿಯಲ್ ಲೈಫೇ ಬೇರೆ ಇರ್ತದೆ.